ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ ಸರ್, ಹೇಳ್ರಿ.
ಸರ್, ನಾವು ಜೆ ಸಿ ಬಿ ಒಂದು ಗಾಡಿ ಕಳ್ಸ್ಕೊಂಡಿದ್ರಲ್ಲ?
ಹಾಂ ಸರ್.
ಎಷ್ಟು ಮಾಡಲ್ ಗಾಡಿ ಇದೆ?
ಏನಂತೀರಿ ಸರ್, ಕೇಳ್ತಾ ಇಲ್ಲ ಕರೆಕ್ಟ್ ವಾಯ್ಸ್.
ಮಾಡಲ್ ಎಷ್ಟೊಂದೇ ಗಾಡಿ ಇದು?
ಮಾಡಲ್ ಎರಡು ಸಾವಿರದ ಎರಡು ಸಾವಿರದ ಹದಿನಾರು ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ತೊಗೊಳೋರು ತರ್ಡ್ ಓನರ್ ರೀ.
ಈ ಗಾಡಿದ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಏನು ರೀ?
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ. ರನ್ನಿಂಗ್ ಇಲ್ಲ ರೀ, ಅದು ರನ್ನಿಂಗ್ ಮಾಡ್ಕೊಡ್ತೀವಿ ನಾವು.
ರನ್ನಿಂಗ್ ಮಾಡ್ಕೊಡ್ತೀರಾ?
ಹ್ಞೂ ರೀ.
ಲೋನ್ ಐತಾ ಗಾಡಿ ಮೇಲೆ?
ಆ ಗಾಡಿ ಮ್ಯಾಗ ಇನ್ನೂ ಎರಡು ಲಕ್ಷ ಇದೆ ರೀ.
ಅದೇನು ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡ್ಕೊಡ್ತೀವಿ.
ಎಷ್ಟು ಗಂಟೆ ರನ್ ಆಗಿದೆ ಗಾಡಿ ಇದು?
ಇದು ಹನ್ನೊಂದು ಸಾವಿರ ಚಿಲ್ಲರೆ ಆಗೈತೆ ರೀ.
ಒಂದೊಂದು ಸಾವಿರ ಚಿಲ್ಲರೆ ಹೊಡಿದ್ಯಾ?
ಹ್ಞೂ.
ಎಷ್ಟು ಎಚ್ ಪಿ ಇಂಜಿನ್ ಇದೆ ಗಾಡಿ?
ಏನು ರೀ?
ಎಷ್ಟು ಎಚ್ ಪಿ ಇಂಜಿನ್ ಗಾಡಿದು?
ಗಾಡಿದು ರೀ?
ಹಾಂ, ಎಷ್ಟು ಎಚ್ ಪಿ?
ಅದು
ಎಚ್ ಪಿ ಗೊತ್ತಿಲ್ಲ ಇದು ಇಂಜಿನು ಗಾಡಿದು?
ಹಾಂ, ಗೊತ್ತಿಲ್ಲ sir.
Okay okay. Three D X ಯಾವ್ದು ಇದು?
ಹಾಂ, ತ್ರೀ ಡಿ ಎಕ್ಸ್ ರೀ.
J C B three D X.
ಹಾಂ, J C B three D X, ಎರಡು ಸಾವಿರ ಹದಿನಾರು ಮಾಡಲ್ ರೀ.
ಹದಿನಾರು ಮಾಡಲು. ಲೀಕೇಜಸ್ ಏನಿಲ್ಲ ಅಲ್ಲ ಗಾಡಿಯಲ್ಲಿ?
ಏನು ಸರ್?
ಲೀಕೇಜಸ್ ಏನಿಲ್ಲ ತಾನೆ ಆಯಿಲ್?
ಎಲ್ಲಿ ನೋಡಿ, ಬಂದು ನೋಡ್ಕೊರ್ಬೇಕ್ರಿ ಗಾಡಿ.
ಎಲ್ಲೈತೆ ಲೊಕೇಶನ್ ಇದು?
ಲೊಕೇಶನ್ ಗದಗ ಜಿಲ್ಲಾ, ಲಕ್ಷ್ಮೇಶ್ವರ ತಾಲೂಕು, ಹುಲ್ಲೂರು ಗ್ರಾಮ ರೀ.
ಮುಳ್ಳೂರು ಗ್ರಾಮ.
ಹ್ಞೂ.
ಹ್ಮ್. ಎಷ್ಟು ಲೀಟರ್ ತಗುತ್ತೆ ಗಂಟೆಗೆ ಕೆಲಸ ಮಾಡಿದ್ರೆ ಡೀಸೆಲ್?
ಏನು ಸರ್?
ಗಂಟೆಗೆ ಎಷ್ಟು ಲೀಟರ್?
ನಾವು ಪ್ರೈವೇಟ್ ಕೆಲಸ ಕಳ್ಸಲ್ಲ ಸರ್, ಓನ್ ಯೂಸಿಗೆ ತೊಗೊಂಡಿವಿ.
ಹೌದಾ?
ಹ್ಞೂ.
ಓಕೆ ಓಕೆ ಎಷ್ಟು ಹೇಳ್ತೀರಾ ರೇಟು?
ಹ್ಞೂ. ಏನು ಸರ್?
ರೇಟ್ ಎಷ್ಟು ಹೇಳ್ತೀರಾ ಅಂದೆ.
ರೇಟ್ ಗಾಡಿ ನೋಡ್ರಿ ಸರ್ ಬಂದು.
ನಾವೇನು ಬರಲ್ಲ, ಯೂಟ್ಯೂಬಿಂದ ಮಾಡಿದ್ದು.
ಹ್ಞೂ.
ನಾವು ಕಳ್ಸ್ಕೊಡ್ತೀವಿ ಪಾರ್ಟಿಗಳನ್ನ.
ಹ್ಞೂ.
ಅದು ಅದಕ್ಕೆ ಕೇಳಿದ್ದು ರೇಟ್ ಎಷ್ಟು ಮಾಡ್ಕೊಡ್ತೀರಾ ಅಂತ.
ಅದು ರೇಟ್ ಇಪ್ಪತ್ನಾಲ್ಕು ಹೇಳ್ತೀವಿ ರೀ.
ಇಪ್ಪತ್ನಾಲ್ಕು ಲಕ್ಷನಾ?
ಹ್ಞೂ.
ಎಷ್ಟು ಮಾಡೋದು ಇದು?
ಎರಡು ಸಾವಿರದ ಹದಿನಾರು.
ಹದಿನಾರು ಮಾಡಲು.
ಹ್ಞೂ, ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತೈತಿ.
ಫೈನಲ್ ಎಷ್ಟು ಆಗ್ತದೆ ಇದು?
ಏನು ರೀ?
ಫೈನಲ್ ಎಷ್ಟಕ್ಕೆ ಆಗ್ತದೆ ಅಂದೆ.
ಫೈನಲ್ ನೋಡ, ಹೆಚ್ಚು ಕಮ್ಮಿ ವಾರ ಕುಂದ್ರಿ, ವಾರ ಕುಂತ ಮ್ಯಾಗ ಮಾತಾಡೋಣ.
ಹ್ಮ್ ಓಕೆ, ಆಯ್ತು, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು.
Thank you.